ನಮಸ್ಕಾರ ವೀಕ್ಷಕರೇ, ಇವತ್ತಿನ ವ್ಲಾಗ್ಗೆ ಸ್ವಾಗತ. ನಾನು ಇವಾಗ ಮಂಗಳೂರಿಗೆ ಬಂದಿದ್ದೇನೆ. ನೋಡಿ, ಇದೊಂದು ಸದಾಪುಷ್ಪ ಅಂತ ಇಲ್ಲಿ ಹೂವಿನ ಗಿಡ. ನೋಡಿ, ಇಲ್ಲೆಲ್ಲ ತುಂಬಾ ಹೂವಿನ ಗಿಡ ಎಲ್ಲ ಬೆಳೆಸಿದ್ದಾರೆ ಇವರು. ನೋಡಿ, ಇದು ಗೊಂಡೆ ಹೂ, ಇದು ಅದರೊಂದು ತರ ಗೊಂಡೆ ಹೂ, ಇದು ಬೇರೆ ಟೈಪಿನ ಗೊಂಡೆ ಹೂ. ನೋಡಿ, ಇಲ್ಲೆಲ್ಲ ಹೂವಿನ ಗಿಡ ಲೈನಿಗೆ ನೆಟ್ಟಿದ್ದಾರೆ. ನೋಡಿ, ಇವರು ಲೈಟ್ ಎಲ್ಲ ಹಾಕಿ ಹೋಗಿದ್ದಾರೆ, ಇನ್ನೂ ಕೂಡ ಬರಲಿಲ್ಲ. ನಾನು ಇವಾಗ ಬಸವನ ಗುಡಿಗೆ ಬಂದಿದ್ದೆ. ನೋಡಿ, ಅಲ್ಲಿ ಗುಡಿ ಕಾಣ್ತಾ ಉಂಟು. ಇದು ನಾನು ಕೆಲಸ ಮಾಡಿರುವಂತ, ಮೊದಲು ಕೆಲಸ ಮಾಡಿರುವಂತ ಸ್ಥಳ. ನೋಡಿ, ಇಲ್ಲೆಲ್ಲ ಇದು ಸಹ ಹೂವಿನ ಗಿಡ ಲೈನಿಗೆ ನೆಟ್ಟಿದ್ದಾರೆ ಇಲ್ಲೆಲ್ಲ. ಇದೆಲ್ಲ ದರ್ಶನ್ ಅಂತ ಹೇಳುವ ಅವನೊಬ್ಬ ನೆಟ್ಟಿರುವುದು. ನೋಡಿ, ಇದೆಲ್ಲ ಇದೆಲ್ಲ ಅವನದ್ದೇ ಕೆಲಸ. ನೋಡಿ, ಎಲ್ಲ ಅವನಿದ್ದಲ್ಲಿಗೆ ಹೋಗುವ. ಇಲ್ಲಿ ಕಾಣುದಿಲ್ಲ, ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಾಗುದಿಲ್ಲ. ಏ, ಎಲ್ಲಿದ್ದೆ ದರ್ಶನ್? ಎಲ್ಲಿದ್ದೆ? ಏ, ಏನೋ ಮಾಡ್ತಿದ್ದಾನೆ ನೋಡಿ. ಅಲ್ಲ, ಇಲ್ಲಿ ಬೆಂಕಿ ಎಲ್ಲ ಹಾಕಿದ್ದಾನೆ ನೋಡಿ.
ಜೈ ಶ್ರೀರಾಮ್.
ಆ ಎಂತ ಮಾಡ್ತಿದ್ದೀಯ?
ಇಲ್ಲ, ಸ್ವಲ್ಪ ಎಲ್ಲ ಕಸ ಎಲ್ಲ ಸ್ವಲ್ಪ ಒಟ್ಟು ಮಾಡಿ.
ಕಸನೆಲ್ಲ ಒತ್ತಿಸಿ ಏನೋ ಕ್ಲೀನ್ ಮಾಡ್ತಿದ್ದಾನೆ.
ನಮಸ್ಕಾರ.
ನಮಸ್ಕಾರ.
ಇವತ್ತಿನ ನಮ್ಮ T T T D Talapady Santosh ಅಣ್ಣ ಬ್ಲಾಗ್ ಮಾಡ್ತಾ ಇದ್ದಾರೆ.
ಆಯ್ತಾಯ್ತು, ತುಂಬಾ thanks.
ತುಂಬಾ ಖುಷಿಯ ವಿಷಯ. ಜೈ ಶ್ರೀರಾಮ್.
ನೋಡಿ, ಇದು ಅವನ ಇವನದ್ದು ರೂಮು. ನೋಡಿ, ಇಲ್ಲೆಲ್ಲ ಮೇಲೆಲ್ಲ ದೇವರ ಫೋಟೋ ಎಲ್ಲ ಕಾಣ್ತಾ ಉಂಟಲ್ಲ. ಅಲ್ಲಿ ಹೊರಗಡೆ ಎಲ್ಲ ಗಿಡ ನೆಟ್ಟು ಗಿಡದಲ್ಲಿ ಹೂವೆಲ್ಲ ಆದ ನಂತರ ಅದನ್ನು ಇಲ್ಲಿ ತಂದು ದೇವರಿಗೆ ಇವನು ಮುಡಿಸ್ತಾನೆ. ಇವನ ಅಂಗಡಿಯಿಂದೆಲ್ಲ ತರುದು ಕಡಿಮೆ ಅಂತೆ. ಇವನು ಬೆಳೆಸಿದಂತ ಗಿಡದ ಗಿಡದಲ್ಲಿ ಆದಂತ ಹೂಗಳನ್ನೇ ದೇವರಿಗೆ ಮುಡಿಸುದಂತೆ.
ಹೂಗಳೇ.
ನೋಡಿ, ಈಗ ಇನ್ನು ಕೊಯ್ದಾಗ್ಬೇಕಷ್ಟೇ, ಏನೋ ಪೂಜೆ ಇನ್ನು ಆಗ್ಬೇಕಷ್ಟೇ.
ಜೈ ಶ್ರೀರಾಮ್, ಜೈ ಟಿ ಡಿ ತಲಪಾಡಿ.
ಹೌದು, ಹೌದಲ್ವಾ? ಏ, ಅದು ಎಷ್ಟು ಅದುಂಟಲ್ಲ ನಾ
ಡೈಲಿ ಇಲ್ಲಿಂದಲೇ
ಆ ಎಷ್ಟು ಇದು ಹೂ ಸಿಗ್ತದೆ ನಿಂಗೆ?
ಡೈಲಿ ನನಗೆ ಒಂದು ಒಂದು ಇಪ್ಪತ್ತು ಇಪ್ಪತ್ತು ಹೂ ಸಿಗ್ತದೆ. ಅಂದ್ರೆ ಅಲ್ಲಿ ಮಠಕ್ಕೆ ಒಂದು ಸ್ವಲ್ಪ ಹೂ ಇಡ್ತೇವೆ, ಅದ್ರ ನಂತರ ಉಳಿದದ್ದು ನಾನು ಕೊಯ್ಕೊಳ್ಳುತ್ತೆ, ಕಟ್ ಮಾಡಿ ತಗೊಳ್ಳೋದು ಆ ಹೂವನ್ನು.
ಅಲ್ಲ. ಹಾ ಹಾ
ಅದು ಹೂವನ್ನು ನಾನು ಮಾರ್ಕೆಟ್ ಇಂದ ತರೋದು ಕಮ್ಮಿ, ಹಬ್ಬಕ್ಕೆ ಮಾತ್ರ ತರೋದು. ಬಾಕಿ ದಿವಸ ಎಲ್ಲ ನಾವು ಇಲ್ಲೇ ಗಿಡದಲ್ಲಿ ಬೆಳೆಸಿದ ಹೂಗಳನ್ನು ಮುಡಿಸ್ತೇನೆ. ಯಾಕಂದ್ರೆ ಮಾರ್ಕೆಟ್ ಇಂದ ತಂದ ಹೂಗಳು ಒಟ್ರಾಶಿ ಅವರು ಅಲ್ಲಿ ಅಲ್ಲೇ ಕಾಲಡಿಗೆ ಹಾಕಿ, ಹಾಗೆ ಕಾರಣ ನಾನು ಇಲ್ಲಿ ಗಿಡಕ್ಕೆ ಆದ ಹೂವನ್ನೇ ನಾನು ಬಳಸ್ತೇನೆ ದೇವರಿಗೆ.
ಹೌದೌದು, ಎಲ್ಲೆಲ್ಲೆಲ್ಲ. ಹಾ ಆ ನೀನಾಗದ್ರಲ್ಲಿಂದ ಕೊಯ್ದು ಸ್ವಲ್ಪ ಹೂವನ್ನು ಮಠದ ಮಠದ ಮಠದಲ್ಲಿ
ಮಠಕ್ಕೆ ಕೊಟ್ಟು ಅದನ್ನು ಉಳಿದದ್ದೊಂದು ಒಂದು ಹದಿನೈದು ಇಪ್ಪತ್ತು ಹೂವನ್ನು ನಾನು ನನ್ನ ಇಲ್ಲಿ ಇರುವ ದೇವರ ಫೋಟೋಗೆ ಒಂದು ಡೈಲಿ ಒಂದು ದೀಪ ಇಟ್ಟು ಹೂ ಇಟ್ಟು ಒಂದು Basavanagudi ಅಂತ ತುಂಬಾ ಕಾರಣಿಕ ಪ್ರದೇಶ.
ಹಾ ಹಾಕುದಲ್ಲ. ಹಾ ಅಲ್ಲಿ ಮಠದಲ್ಲಿ ಸಹ ಒಂದು ಬಸವನದ್ದು.
ಮುಂದೆ ಬ್ಲಾಗ್ ಅಲ್ಲಿ ಬರ್ಬೋದು Basavanagudi ಮಠದ್ದು ಬಸವ ಜಯಂತಿ ಟೈಮ್ ಅಲ್ಲಿ.
ಹಾ ಆವಾಗ ನಿಮಗೆ ತೋರಿಸುವ.
ಒಂದು ಕಾರಣಿಕವಾದ ಒಂದು ಸಾಧಾರಣ ಒಂದು ನಾನೂರ ಐವತ್ತು ಐದ್ನೂರು ವರ್ಷಗಳ ಇತಿಹಾಸದ ಒಂದು ಒಂದು ದೇವಸ್ಥಾನ ಇದು.
ಹಾ ಇದು
ವೀರಶೈವ ಲಿಂಗಾಯತ್ ಒಂದು ಕಮಿಟಿಯಲ್ಲಿ ಬರ್ತದೆ ಆ ದೇವಸ್ಥಾನ. ಇಲ್ಲಿ ಡೈಲಿ ಬೆಳಿಗ್ಗೆ ಅರ್ಚಕರು ಪೂಜೆ ಮಾಡಿ ಪ್ರಸಾದ ಎಲ್ಲ ಕೊಟ್ಟು ಎಲ್ಲ ಒಳ್ಳೆ ರೀತಿಯಲ್ಲಿ ಪೂಜೆ ಆಗ್ತದೆ ಇಲ್ಲಿ.
ಹಾ
ಮತ್ತೆ ಸ
ಇದರದ್ದು ಈ ಬಸವನಗುಡಿದು ಒಂದು ವಿಶೇಷತೆ ಉಂಟು, ಅದರದೊಂದು ಸ್ಟೋರಿ ಉಂಟು. ಅದನ್ನು ಒಂದು ಸ್ವಲ್ಪ ಜನ ಹತ್ರ ಕೇಳಿ ಮತ್ತೆ ನಾವು ನಿಮಗೆ ತೋರಿಸ್ತೇವೆ.
ತುಂಬಾ ಕಾರಣಿಕವಾದ ಕ್ಷೇತ್ರ ಅಂತಾನೆ ಹೇಳ್ಬೋದು. ಇಲ್ಲಿ ಹೆಸರೇ ಉಂಟು Basavanagudi ಅಂತ ಹೇಳಿ, ರೋಡ್ ಹೆಸರಲ್ಲೇ ಉಂಟು Basavanagudi. ಎಲ್ಲಿ ಸಹ ಇಲ್ಲ ಮಂಗಳೂರಿನಲ್ಲಿ, ಎಲ್ಲಿ ಸಹ ಇಲ್ಲ,
ಮಂಗಳೂರಿನಲ್ಲಿ Basavanagudi ಎಲ್ಲಿ ಅಂತ ಹೇಳಿದ್ರೆ ಇದು ಒಂದೇ ಇರುದು, ನೆಕ್ಸ್ಟ್ ಬಿಟ್ರೆ BANGALORE.
ಒಂದೇ ಇರುದು ಬೆಂಗಳೂರೇ Basavanagudi ಅಂತ ಇರುದು, ಮತ್ತೆ ಎಲ್ಲೂ ಸಹ ಇಲ್ಲ ಆಲ್ಮೋಸ್ಟ್.
ಹಾ ಅಲ್ಲ ಸರಿ. ಎಂಕ್ಲ ಎಂಕ್ಲನ ಫ್ರೆಂಡ್ ಕಾತೊಂದಿತ್ತ ಅಂಚ ಒಂಜಿ ಕಡೆ ಪೋಯರೆತ್ತಂಡಿ ಅಂಚ ತೂಲೆ ಎಂಕ್ಲನ ಫ್ರೆಂಡ್ ಬೈದರು ಇಂದೇರು ರವಿರಾಜ್ ಕುಮಾರ್ ಪಂದ್ ತುಲೆ.
ಆಚಾರ್ಯ.
ಹಾ ರವಿರಾಜ್ ಆಚಾರ್ಯ ಪಂದ್ ಮಲ್ಲ ಯೋಗ ಪಟು, ಎಂಕ್ಲೆನ ಒಂದು ಯೋಗದ ಗುರುಂದೆ ಪನೊಲಿ ತುಲೆ.
ಎಂತ ಯೋಗ ಪಟ್ಟ ಅಲ್ಲ,
ಅಂದೆ ನನ್ನ ಬಾರಿ ಗದ್ದಲ ಒಂದುಂಡು.
ಎಂತ ಹಾಕ್ಬೇಡ ಮಾರ್ರೆ. ನಾನು Td Talapady channel ನೋಡ್ತಾ ಇದ್ದೇನೆ ನೋಡಿ.
ಆಯೆ Td Talapady channel ತೂವೊಂದುಲ್ಲೆ.
ನೋಡಿ ಈಗ ನನ್ನ ಮುಖವೇ ಬಂದಿದೆ ಈಗ.
ಹಾ ಮತ್ತೆ ನಿಮ್ಮ ಗಾಡಿದು ನಂಬರ್ ಪ್ಲೇಟ್ ಬಂತ?
ನಂಗಿಲ್ಲ ನಂಬರ್ ಪ್ಲೇಟ್ ಇಲ್ಲ.
ಹಾ ನಮ್ಮದು ಒಂದು ಗಾಡಿದು ಒಂದು ನಂಬರ್ ಪ್ಲೇಟ್ ಇವತ್ತು ಸಿಕ್ಲಿಕ್ಕೆ ಅಂತೆ.
ಬಂತ ಬಂದ್ ನಂಬರ್
ಅದು ಏನು ಅಂತ ಹೇಳಿ ಇನ್ನು ನೋಡ್ಬೇಕಷ್ಟೇ.
ಎಚ್ ಆರ್
ಏ ನಿನ್ನ ದರ್ಶನದ ಬಂತವ?
ಇಲ್ಲ, ನನ್ನದು ಬರ್ಲಿಲ್ಲ, ಮಾಡ್ಬೇಕು. ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಆಗ್ಲಿಲ್ಲ, ಒಂದು ಮಾಡ್ಬೇಕಂತ ಇದ್ದೇವೆ.
ರವಿರಾಜರದ್ದು
ಇನ್ನು ಮೂರು ತಿಂಗಳ ಸಹ ಮುಂದೆ ಹೋಗಿದೆ ಅಂತಲ್ಲ, ಇನ್ನು
ನಂದಿಲ್ಲ ನಂಗಿಲ್ಲ.
ಹೌದಾ
ಸರ್ಕಾರದಿಂದ ಬಂದಿದೆ ಮಾಹಿತಿ, ಮೂರು ತಿಂಗಳು ಇನ್ನು ಸಹ ಮುಂದೆ ಇಟ್ಟಿದ್ದಾರಂತೆ ನಮ್ಮ ಸಾರಿಗೆ ಮಂತ್ರಿಗಳು ರಾಮಲಿಂಗಾರೆಡ್ಡಿ ಅವರು ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ಹೇಳಿದಾರಲ್ಲ
ಹೌದು, ಇನ್ನು ಮೂರು ತಿಂಗಳು ಮುಂದೆ ಹೋಗಿದೆ ಅಂತ ಹೇಳಿ ನೋಡುವ, ಮಿಡ್ಲಿಗೆ ಒಂದು ದಿವಸ ಮಾಡಿ ಅದು ಕಂಪಲ್ಸರಿ ಮಾಡ್ಬೇಕಂತೆ, ಯಾಕಂದ್ರೆ ಭವಿಷ್ಯದಲ್ಲಿ
ಅಲ್ಲ. ಹೌದು, ಅವ್ರು ಹೇಳ್ತಾರೆ ಅವತ್ತು ಸಹ ಆ ತರ ನಂಬರ್ ಪ್ಲೇಟ್ ಮಾಡ್ಲಿಕ್ಕೆ ಇಲ್ಲಿ ನಾನು ಮಾಡಿದ್ದೇನೆ ಮಾರ್ರೆ. ಅವತ್ತು ಮಾಡಿ ಆದ ನಂತರ ಮತ್ತೆ ಯಾರು ಮಾಡ್ಲಿಲ್ಲ. ಈಗ ಉಬ್ಬಿದ ನಂಬರ್ ಪ್ಲೇಟ್ ಆಗ್ಬೇಕು ಅಂತ ಹೇಳ್ತಿದ್ರಲ್ಲ.
ಅದನ್ನು ನಾನು ಮಾಡಿದ್ದೆ.
ಅಲ್ಲ, ಇದು ಇದು ಯಾಕಂದ್ರೆ ಈ ಬೈಕ್ಗಳ ಲೆಕ್ಕ ಸಿಗ್ತಾ ಇಲ್ಲಂತೆ, ಒಟ್ರಾಶಿ ಆಗ್ತಾ ಉಂಟಂತೆ. ಆದ ಕಾರಣ ಅದು ಅದು ಕಂಪಲ್ಸರಿ ಮಾಡ್ಲೇಬೇಕಂತೆ. ಯಾಕಂದ್ರೆ ಕೇಂದ್ರ ಸರ್ಕಾರಕ್ಕೆ ಯಾವುದೇ ಮಾಹಿತಿ ಇಲ್ಲ ಈಗಿನ ಮೋಟಾರ್ ಸೈಕಲ್ ನ ಈ ಎಲ್ಲ
ಅದು ಅವತ್ತು ಸಹ ಎಲ್ಲ ಆಗಿ ಇಲ್ಲಿ ಹಿಡಿದು ಕೇಸ್ ಆಗ್ತಿದ್ರು ಮಾರ್ರೆ. ಮತ್ತೆ ನಾನು ಹಾಗೆ ಆ- ಆ ನಂಬರ್ ಪ್ಲೇಟ್ ಮಾಡಿದ್ದೆ. ಆದ ನಂತರ ಅದರ ಸುದ್ದಿ ಆದ್ರೆ ಇಲ್ಲ. ಈಗ ವಾಪಸ್ ಇದು ವಾಪಸ್ ಇದೊಂದು ಹೊಸತ್ತಾಗಿ ಬಂತು.
ಎಚ್ ಆರ್ ಸಿ ಅಲ್ಲ, ಮಾಡಿದ್ರೆ ಒಳ್ಳೇದು.
ಹಾಗೆ ಇದನ್ನೀಗ ಎಲ್ಲರೂ ಸಹ ಮಾಡ್ತಿದ್ದಾರೆ. ಆದ್ರೆ ಸಹ ಈಗ ಮೊನ್ನೆಯಿಂದ ನೋಡುವಾಗ ವಾಪಸ್ ಮೂರು ತಿಂಗಳು ಮುಂದೆ ಹೋಯ್ತು ಅಂತ ಹೇಳಿದ್ರಲ್ಲ.
ಇಲ್ಲ, ಕೇವಲ ಬರೀ ಹದಿನೆಂಟು ಪರ್ಸೆಂಟ್ ಮಾತ್ರ ಮಾಡಿದ್ದಾರೆ KARNATAKA ರಾಜ್ಯದಲ್ಲಿ.
ಹಾ,
ಇನ್ನೂ ಸೆವೆಂಟಿ ಟೂ ಪರ್ಸೆಂಟ್ ಇನ್ನೂ ಪೆಂಡಿಂಗ್ ಇದ್ದಾರೆ.
ಅವತ್ತು ಸಹ ಹಾಗೇನಾಗಿದೆ, ಇನ್ನು ಆ ಮೂರು ತಿಂಗಳು ಮುಂದೆ ಹೋಯ್ತು. ಅವತ್ತು ಸಹ
ದಯವಿಟ್ಟು ಎಲ್ಲರೂ ಮಾಡಿ. ಯಾಕೆ ನಾವು ಒಂದು ಐನೂರು ರೂಪಾಯಿ ಮುಖ ನೋಡಿ ಮಾಡಿದ್ರೆ ಒಳ್ಳೇದಲ್ಲ, ಮಾಡಿ ಎಲ್ಲರೂ ಸಹ ಮಾಡಿ, ಒಳ್ಳೇದಾಗ್ಲಿ ಟಿ ಡಿ ತಲಪಾಡಿಗೆ.
ಹ್ಮ್ ಎಲ್ಲರೂ ಸಹ ಮಾಡಿ.
ಜೈ ಟಿ ಡಿ ತಲಪಾಡಿ.
ನೀನು ಗಡಿ ಗಡಿ ಅದನ್ನ ಹೇಳ್ಬಿಡು. ಏ, ಅದು ನಂಬರ್ ಪ್ಲೇಟ್ ಸಿಕ್ಕಿಸಿದ್ರೆ ಅದಕ್ಕೆ ಹಣ ಕೊಡ್ಲಿಕ್ಕುಂಟ?
ಹಾ, ಒಂದು ಒಂದು ಐವತ್ತು ರೂಪಾಯಿ ಚಾ ಕುಡಿಲಿಕ್ಕೆ ಕೊಡ್ಬೇಕಾಗ್ಬೋದು.
ಇಲ್ಲ ಅಂತದ್ದು ಫ್ರೀ ಅಂತಿಲ್ಲವ?
ಇಲ್ಲ, ಆದ್ರೆ ಫ್ರೀ ಹೌದು, ಅದ್ರ ಒಂದು ಖುಷಿಲಿ ಕೊಟ್ರೆ ಪಾಪ ಅವ್ರಿಗೆ ಖುಷಿ ಆಗ್ತದಲ್ಲ.
ಹ್ಮ್ ಹ್ಮ್ ಯಾಕೆಂದ್ರೆ ಅವರ ಖುಷಿಯಲ್ಲಿ ಕೊಡ್ಬೋದು, ಆದ್ರೆ ಅಲ್ಲಿ ಅದಕ್ಕಿಂತ ಜಾಸ್ತಿ ತಕೊಂಡಿದಾರಲ್ಲ ಅಲ್ಲಿ.
ಇಲ್ಲ, ಅದು ಏನ್ ಮಾಡ್ಲಿಕ್ಕೆ
ಕೆಲವು ಕಡೆಯಲ್ಲಿ ಅದರದ್ದು ಒಂದೊಂದು ತರದ ಒಂದೊಂದು ರೇಟ್ ತಗೊಳ್ತಾರೆ. ಕೆಲವು ಕಡೆಯಲ್ಲಿ ನಾಲ್ನೂರ ತೊಂಬತ್ತೈದು ಅಂತ ಹೇಳ್ತಾರೆ, ಕೆಲವು ಕಡೆಯಲ್ಲಿ ಆರ್ನೂರು ರೂಪಾಯಿ ತಗೊಳ್ತಾರೆ, ಕೆಲವು ಕಡೆ ಏಳ್ನೂರು ರೂಪಾಯಿ ತಗೊಳ್ತಾರೆ.
ಇಲ್ಲ, ಕೆಲವು ಕಡೆ ಹಾಗೆ
ಅವನ ದರ್ಶನಿಗೆ ಖಾಲಿ ನಾಲ್ನೂರ ತೊಂಬತ್ತೈದು ಮತ್ತೆ ಇಪ್ಪತ್ತೈದು ರೂಪಾಯಿ ಚಾರ್ಜಸ್ ತಗೊಂಡಿದ್ದು.
ಚಾರ್ಜ್. ಹೌದಾ?
ಇಲ್ಲೆಲ್ಲ ಕೆಲವರೆಲ್ಲ ಮಾಡಿದೆ ಕಡಿಮೆಯಲ್ಲಿ ಆಗಿದೆ, ನಾವು ಮಾತ್ರ ಆರ್ನೂರು ರೂಪಾಯಿ ಕೊಟ್ಟಿದ್ದೇವೆ.
ಈಗ ನಿಮ್ಮದು ಎಷ್ಟಾಯ್ತು?
ಹಾಗೆ ನನಗೆ ಆರ್ನೂರು ರೂಪಾಯಿ ಆಗಿತ್ತು, ಅವನ ತಮ್ಮ ಮಾಡಿದ್ದಾನೆ, ಅವನಿಗೆ ಏಳ್ನೂರು ರೂಪಾಯಿ ಆಗಿದೆ.
ಹೌದಾ? ಓ.
ಒಂದು ಒಬ್ಬೊಬ್ಬರದ್ದು ಒಂದೊಂದು ತರ ರೇಟ್ ಉಂಟು. ಆ ನಮ್ಮದೆಲ್ಲ ಕೆಲಸ ಎಲ್ಲ ಆಯ್ತು, ಇನ್ನು ನಾವು ಹೊರಡುದು. ಇವತ್ತಿನ ಲಾಗ್ ಇವತ್ತು ಇಲ್ಲಿಗೆ ಮುಗಿಸ್ತಿದ್ದೇವೆ. ಅಲ್ಲೇ ಬಾಕಿ ಆಯ್ತಾ ಕೀ?